ಎಲ್ಲಿ ಹೋಗೈತೆ ಹುಡುಗ ಒಂದ, ಯಾಕಾಡ್ ಹೋಗ್ಯಾನೋ? ಇಟ್ಟೋತಾತರು ಬರವಲ್ಲ. ಏನ ಎಲ್ಲಿ ನೋಡು, ರೂಪಾಯಿಕ್ ಒಂದ್ ಎರಡು ಕೊಡಾಕತ್ಯಾರ. ಏನ್ ಮಾಡುದೋ ಯಪ್ಪ, ಹೆಂಗರೇ ತಿನ್ನೋದೇನು? ಚಟ ಒಂದ್ ಕೇಳಂಗಿಲ್ಲ.
ಆಯಿ, ಇಲ್ಲೇ ಒಳಗದಾನೆ, ಎಟ್ಟರೆ ಮರಿತಿ ನೀನು? ನಿನಗ ವಯಸ್ಸಟ ಆಗಾವತ್ ಮಾಡಿನಿ. ಆ ಕಣ್ಣು ಕಾಣುವಲು, ಕಿವಿನು ಕೇಳಿಸ್ವಲು, ಇಲ್ಲೇ ಅದ ನಾಯಿಲ್ ಹೊಕ್ಕನು, ಬರೀ ಒದರದ ಮಾಡ್ತಿ.
ಇರ್ಲಿ ಬಿಡೋ ಯಪ್ಪ, ಮತ್ ಏನ್ ಮಾಡ್ಲಿ? ನೀನ್ ಬಿಟ್ರ ಯಾರ್ದಾರ ನನಗ? ಆ ಹೊರಗ್ ಆದ್ರ ನೀನ, ಒಳಗ್ ಬಂದ್ರ ನೀನ, ಒಂದಿಟ್ ಕಾಣ್ಲಿಕ್ಕ ನನಗ್ ತಡ್ಕೊಳಕ್ ಆಗಂಗಿಲ್ಲ ನೋಡ.
ಹ್ಮ್ ಹ್ಮ್
ಮತ್ತ ಇನ್ನು ಮದ್ವೆನೋ ಮಾಡೋಣ ಯಪ್ಪ, ನಾ ಇನ್ ಎಟ್ಟರೆ ಬಡದ್ ಹಾಕ್ಬೇಕಾಗೈತ್ ಹೇಳು. ಆ ನಿಂದು
ಯಾರ್ ಮದ್ವಿ? ಮದ್ವಿ ಮಾಡ್ಕೊಳಕ ನ್ಯಾಯಲಿಲ್ಲ ಅಂದನಿ. ಮಾವನ ಮಗಳತ್ತೇಳಿ ನೀವ ಫಿಕ್ಸ್ ಮಾಡಿರಿ. ಆಕಿದನ ಸಾಲಿನ ಮುಗಿಲಿ, ಅಲ್ಲಿ ಮಟ ಸ್ವಲ್ಪ ತರ್ಕೊಲ, ಹಿಂಗ್ಯಾಕ್ ಮಾಡ್ತೆ?
ನೋಡ, ಆ ರೋವ ಅಪ್ಪಗ ರಗಡ್ ಬಡ್ಕೊನೆ ಯಪ್ಪ ನಾನು. ಆ ಆ ಹುಡುಗಿನ ಸಾಲಿ ಕಲಸೋದ್ ಬ್ಯಾಡ, ಇಲ್ಲಿ ನಮ್ದು ಕೂತು ತಿಂದ್ರ ಸವಿಲ್ ದಟ್ಟೈತಿ. ಆ ರಗಡ್ ಗಳಿಸಿಟ್ಟ ನಿಮ್ ಮುತ್ತೆ, ಹೌದಿಲ್ಲ? ಆ ಅದಕ್ಕ ಬ್ಯಾಡ್ ಬ್ಯಾಡ್ ಅಂದ್ರುನು ಆಕೇನ್ ಸಾಲಿ ಕಲ್ತು ನೌಕರಿ ಮಾಡೋದ್ ಕೆಟ್ಟೈತಿ? ಬ್ಯಾಡ ಅಂತ ಹೇಳಿನಿ ಅಂದ್ರುನು ಕಳ್ಸ್ಯಾರ ಅಲ್ಲಿ ಪಾರಿನ ಕಳ್ಸ್ಯಾರ, ಪಾರಿನ ಅಂತ ನೋಡ ಅಲ್ಲಿ ಕಳ್ಸಿ ಕೂತಾರ.
ಆಯಿ, ಆಕಿಗೆ ಈಗ ಕಲಿಬೇಕನ್ನೋ ಆಸೆ ಇರ್ಬೇಕು, ಅದಕ್ಕ ಫಾರಿನ್ದಾಗ ಹೆಚ್ಚಾರ ಆಕಿನ. ಈಗ ಕಲೀಲ್ ಬಿಡ, ನಾಳೆ ಬಂದಿಲ್ಲ ಕಲಿಯಾಕ ಆಕತ್ತೇನೆ.
ಕಲೀಲಿ ಕಲೀಲಿ, ಯಾಕಂದ್ರ ನಿಂದು ಆಕಿ ಕಲೀಲಿ ಅನ್ನೋ ಆಸೆ ಐತಿಲ್ಲ, ಕಲೀಲಿ ಬಿಡ, ಅದ ಇರ್ಲಿ. ಇಂದ ಅವ್ರ ಅಪ್ಪ ಅವ್ರವ್ವ ಮತ್ತ ಜಾನು ಮನೆಗೆ ಬರಾಕತ್ಯಾರ.
ಜಾನು ಬರಾಕ್ತಾಳು ಕರೆನ?
ಹ್ಞೂ ಹೌದು ಯಪ್ಪ, ಅದಕ್ಕ ನಿನ್ನ ಹುಡ್ಕ್ಯಾಡಿನಿ. ಹಾ, ಎಲ್ಲಿ ಹೋಗ್ಬೇಡ, ಅವ್ರ ಕರ್ದಾರೋ ಇವ್ರ ಕರ್ದಾರೋ ತೊಟ್ಟ ಹೊರಗ್ ಹೋಗಾಕ್ ಹೋಗ್ಬೇಡ.
ನೀನು ಹೋಗಂಗಿಲ್ಲ, ಆಕೆ ಬಂದ್ರ ಆಕಿನ ಕುಣಿಕೊಂಡು ಹೋಗ್ಕನಿ ಒಟ್ಟ.
ನೋಡ ಮೋತ್ ಹೆಂಗ ಆತ್ ನೋಡು. ಹಾ, ಇಟ್ಟಡಾಗ್ಲಾಗೈತಿ.
ಬಾದ್ರ ಆತ ಆಕಿ ನೋಡಿ.
ಹ್ಮ್, ಬಾಳ ದಿವ್ಸ ಆತಲ್ಲ, ಬರಾಕತ್ತಾಳ ಬರ್ಲಿ.
ಅವ್ರ ಬರಾಕ್ತಾರ ತಂದಿ, ಮತ್ತೆ ಹೆಂಗ್ ಬರಾತಾರ ಅವ್ರ? ನಾ ಮೊದಲ ಎಲ್ಲ ಗಾಡಿ ಕಳಿಸ್ತಿದ್ಲ, ಮೊದಲ ಸಿಟಿಯಾನ ಮಂದಿ ಅದ. ಮೊದಲ ಈಗ ಮಳಿ ಬೇರೆ ಆಗೈತಿ, ಜರ್ಕೊಂಡ್ ಬಿದ್ರ ಏನ್ ಮಾಡೋದು?
ಅಲ್ಲ, ನನ್ನ ಮೊಮ್ಮಗನ ಇನ್ನ ಮದುವೆ ಆಗಿಲ್ಲ, ಅಕ್ಕಿ ಬದಲು ಎಷ್ಟು ಕನಸು ಕಟ್ಕೊಂಡೋದಿ, ಎಷ್ಟು ಕಾಳಜಿ ಹೋಯಕ್ ಸಾಕ್ತಿದಿ. ಆ ಜಾರ್ಕೊಂಡ್ ಬಿದ್ರ ಅಂದ್ರ ಬಿದ್ರ ಬೀಳಿ ಬಿಡ, ನಮ್ಮೂರ್ಗ್ ಬಂದ ಹೆಸರ ಇರ್ತೈತಿ.
ಏ
ಆ ಹೌದಿಲ್ಲ? ಬೇಡಪ್ಪ, ಅವ್ರ ಅಲ್ಲೇ ಇರ್ಲಿ. ಆ ಎತ್ತಿನ ಕೊಳ್ಳ ಕಟ್ಕೊಂಡ್ ಹೋಗಿ ಕರ್ಕೊಂಡ್ ಬಾ ಗಾಡ್ಯಾಗ.
ಏ ಏ ಎಂತ ಹುಚ್ಚದಿ ನೀನು? ಅಲ್ಲ, ಆಕಿ ಮೊದಲ ಫಾರಿನ್ದಾಗ ಕಲ್ತಕ್ಕೆ ನಮ್ಮ ಎತ್ತಿನ ಗಡೆ ಹೆಂಗ ಹಿಂಗ್ ಟಕ ಟಕ ಬರ್ತಾಳ ಆಕಿ. ನಾನು ಬುಲೆಟ್ ತಗೊಂಡ್ ಹೋಗೋಣ, ಆಕಿನ ಬಾವು ಅಂತ ಅದನ್ನ ಕರ್ಕೊಂಡ್ ಬರ್ತಾನೆ.
ಓ, ಬುಲೆಟ್ ಮ್ಯಾಗ ತಗೊಂಬರವ.
ಹೌದು.
ಮೊದಲ ಈಟ ಐತಿಪ್ಪ, ಆ ಗೊಚ್ಚಿಗ್ಯಾಗ ಅದು ಚೆನ್ನಾಗಿ ಹೊಡ್ಕೊಂಡ್ ಬಾ, ಹಾರಿ ಜಿಗದ್ ಬಿದ್ದಿದ್ದಾಳ.
ಆಕೆ ಹೆಂಗ್ ಬೀಳ್ತಾಳ?
ಹಾ ಹಾ, ನೀ ಅದೇ ಕೊಚ್ಚಾಗ ನೀನ್ ಹಿಡ್ಕೊಂಡ್ ಕುಂದ್ರತ್ ಹೇಳಕಿ.
ಮುಂದ್ ಕೂತಾವ ಯಾರು? ನಾ ಅದಾನಿ. ಹಾ, ಗಾಡಿ ಹಂಗೆಲ್ಲ ಬೀಳಂಗಿಲ್ಲ ಅದ. ಹಾ, ಆಕಿ ಕುಂಡಿರ್ತಾಳೆ.
ಹಾ ಹಾ ಆಯ್ತು.
ನಾನ್ ನೋಡ್ಲಿ ಅಂದ್ರ ಒಟ್ಟ ಆಕಿ ಹುಚ್ಚ ಆಗ್ತಾಳ.
ಕೊರೋನಾ ಏ ಹಂಗದ ನನ್ ಮೊಮ್ಮಗ. ಹೊಚ್ಚಾಗದ ಏನ್ ಮಾಡ್ತಾಳ ಹೇಳು?
ಅದಕ್ಕ ಹೇಳಾತೀನಿ. ಆಯ್ತು, ಈಗ ಒಟ್ಟ ಬುಲೆಟ್ ಮೇಲೆ ಆಕಿನ ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾ ಹಾ, ಹಠ ಮಾಡ್ಬಿಡು.
ಹ್ಮ್.
ಮತ್ತ ಅವ್ರನ್ ಬಿಟ್ಟು ಬಂದೆ ಆಕಿ ನಟ್ಟ ತಂದ ಅತ್ತಿ ಮಾವನ
ಯಾರನ್ನ? ಅವ್ರ ಎತ್ತಿಗಡಕ್ ಬರ್ಲಿ ಅವ್ರ, ನಾನು ಜಾನು ಬುಲೆಟ್ ಮೇಲೆ ಬರ್ತೀವಿ. ಮತ್ತ ಅಲ್ಲ ಶಿವಪೂಜೆ ಬಂದ್ ಕಡಿ ಬಿಟ್ಟಂಗ ಅವ್ರ ಹೆಂಗ ಅವ್ರ?
ಇಬ್ರ ಬರ್.
ಹಾ ಹೌದು, ಅವ್ರ ಎತ್ತಿಗಡ ಬರ್ತಾರ.
ಆಯ್ತ ಆಯ್ತ, ಹ್ಮ್, ಬರ್ಲಿ ಹೇಳ ಅವ್ರ ಎತ್ತಿನ ಗಾಡ್ಯಾಗ ನೀವು ಇಬ್ರ ಬರ್ರಿ, ಊರ್ ಸುತ್ತಾಕೊಂಡ್ ಬರ್ರಿ ಇಬ್ರು.
ನನ್ ಜಾನೂನ್ ಕೊಟ್ಟ ಕರ್ಕೊಂಡು ಊರಾಗೆಲ್ಲ ಸುತ್ತ ಹಾಕಿ ಆಕೆನ ಮೆರ್ಯಾಡ್ಸ್ಕೊಂಡ್ ಬರ್ತಾನ.
ಹಾ ಆಯ್ತಪ್ಪ, ಅಟ್ಟ ಮಾಡಪ್ಪ.
ಹ್ಮ್
ನನಗೂ ಏನ್ ಬೇಕಾಗೈತಿ ಅದ ಬೇಕಾಗೈತಿ.
ಹ್ಮ್
ಬಂದಕ್ಕೆ ನಮ್ಮ ಮನುಷ್ಯರು ಸಾಕ, ಲಗ್ನ ಒಂದ್ ಆದ್ರ ಸುದ್ದ ಆಗ್ಬಿಡ್ತೈತಿ, ಹೌದಿಲ್ಲ?
ಹ್ಮ್. ಆಯ್ತಾಳೆ, ಅಷ್ಟ ಮಾಡ್ತೀನಿ ನಾನು.
ಅಷ್ಟ ಮಾಡ. ಹ್ಮ್ ಹ್ಮ್, ಸಾವ್ಕಾಸ್ ಹೋಗ.
ಇಡ್ಲಿ ಹಂಗಾರ? ಹ್ಮ್ ಹ್ಮ್ ಹೋಗ್ಕನಾಳೆ.
ಹಾ, ಹುರ್ಪಿಲಿ ಹೋಗಿ ಅಕ್ಕಿ ಜಾರ್ ಬಿದ್ದಾಳ ಅಂತೇಳಿ ನೀ ಬಿದ್ದಿಗಿದ್ದಿ.
ಹ್ಮ್.
ಸಾವ್ಕಾಸ್ ಹೋಗಿ ಅಪ್ಪ, ನೆದರಕ್ಕತಿ ಬರಾನ ಇಟ್ಟು ಮೆಣಸಿಕಾಯಿ ತರ್ತನ, ತಗದ ನೆದರ್ ತೆಗಿತಾನ. ಆಯಪ್ಪ ಹೋಗ್ ಬಾ.
ನಿಮಗ ಬಡ್ಕೊಂಡ್ಯಾನ, ಈ ಹಳ್ಳಿಗ್ ಹೋಗುದ್ ಬೇಡ ಹೋಗುದ್ ಬೇಡ ಅಂತ. ನನ್ ಮಾತ್ ನೀವೆಲ್ಲಿ ಕೇಳ್ತೀರಿ? ನೋಡಿ, ಇಂತ ರೋಜ ರಾಡಿ ಒಳಗ ನಾವ್ ಹೆಂಗ್ ಹೋಗ್ಬೇಕ? ಆ ಊರಾಗ ಒಂದ್ ಟಾಯ್ಲೆಟ್ ಇಲ್ಲ, ಒಂದ್ ಬಾತ್ರೂಮ್ ಇಲ್ಲ, ಏನು ಇಲ್ಲ. ಹಳ್ಳ್ಯಾಗ ಹೋಗಿ 4 ದಿನ ಇರ್ಬೇಕಂತ ಹೇಳ್ತೀರಿ ನೀವು. 4 ದಿವಸ ಹೆಂಗ್ ಇರ್ಬೇಕ ನಾ ಅಲ್ಲೇ?
ನನ್ನ ಮಗಳು ಪಾರ್ಯಣದಾಗ ಬೆಳೆದೈತಿ, ಆಕಿ ಸುಮ್ಮದಾಳ. ನೀ ಏನಾರ ಮಾತಾಡ್ತಿ, ನಡಿ ಹೋಗುನು.
ಅಲ್ರಿ ಮಾಮ, ನಾ ಮಾತು ಹೇಳಿದ್ರ ಏನ್ ತಪ್ಪತಿ? ಜಾನು ಈಗ ಫಾರಿನ್ದ ಬಂದಾಳ, ಬರೀ ಹಳ್ಳಿ ಹೋಗ್ ನಡಿ ಹಳ್ಳಿ ಹೋಗ್ ನಡಿ ಅನ್ನಾಕ್ತೀರಿ. ಅಂತದ್ ಅರ್ಜೆಂಟ್ ಏನೈತಿ ನಿಮ್ಗ?
ಕೇಳ್ತಮ್ಮ ನೀರ, ನಾ ಏನಾರ ಹೇಳಣ ಏನಾರ ಮಾತಾಡ್ತಾನ, ನೀರ ಒಂದಿಟ ಚಂದಂಗ್ ಹೇಳ ಅವ್ನ್ ಬುದ್ಧಿ.
ಏ ತಮ್ಮ, ನೀವು ಅಕ್ಕ ತಮ್ಮ ಏನ್ ನಡ್ತೀರಿ? ನಾ ಮಾಡೋ ಉದ್ದೇಶ ಬೇರೆ ಇರ್ತೈತಿ. ಅದಕ್ಕ ಆಕಿಗೆ ಏನ್ ಗೊತ್ತಾಗುದು, ಏನ್ ತಿಳಿಯಂಗಿಲ್ಲ. ನಡ್ರಿ ಹೋಗುನು.
I don't like it. ನಿಮ್ ಉದ್ದೇಶ ಏನಂತ ನನಗ್ ಹೇಳ್ರಿ, ಇಲ್ಲ ನನ್ ತಲಿ ಹಾಪಾಕತಿ.
Mummy, papa, what is this? ನಡು ರೋಡ್ನ ನಿಂತ ಹಿಂಗ್ ಜಗಳಾಡ್ಕೊತ ನಿಂತಿರಿ. ಮಮ್ಮಿ, ಪಪ್ಪ ಏನ್ ಮಾಡಿದ್ರು ಅದ್ರ ಹಿಂದ ಒಂದು ಉದ್ದೇಶ ಅನ್ನೋದ್ ಇರ್ತೈತಿ. ನೀ ಯಾಕ ಅವ್ನ್ ನಂಬಂಗಿಲ್ಲ? ಸುಮ್ಮ ಬಾ ನೀನ್. ಅದೇನೋ ಅಂತಾರಲ್ಲ, ಹಗಲ್ಕಾಯಿ ಬೇವಿನಕಾಯಿ ಸಾಕ್ಷತ್, ಅದಕ್ಕ ಸರಿಯಾಗದ ನಿಮ್ ತಮ್ಮ. ಬಾ.
Janu, you calling me ಬೇವಿನಕಾಯಿ? What is this?
ಜಾನು ಮಾರ.
ಅಲ್ಲ ಯಪ್ಪ, ಇಲ್ಲೇ ಬಂದ್ರಲ್ಲ.
ಹಾ ಆಯ್ ಜಾನು ಲೇಟ್ ಬೆಳಗ್ಗೆ ಹೇಳ.
ಹಾ ಬಂದೆ ಜಾನು, ಬಂದ್ರಿ ಬೀಗ್ರ? ಅಮ್ಮ ಬಂದ್ರಿ? ನೀವು ಬಂದ್ರಿಯಪ್ಪ? ಬಂದ್ ಜಾನು, ನನ್ನ ಮುದ್ದು ಬಂಗಾರ ನೋಡಪ್ಪ ಹೆಂಗಾಗೈತಿ.
ಹ್ಮ್
ಬೀಗ್ತೇವ ಏನವ ಚಸ್ಮಾದಾಗ ಕಣ್ಣ ಕಾಣುವಲ್ಲ. ಆ ದೊಡ್ಡ ದೊಡ್ಡ ಮಗಕ್ಕಿಂತ ದೊಡ್ಡದ ಹಾಕೊಂಡಾಳ.
ಹ್ಮ್
ಬರ್ರಿ ಬರ್ರಿ, ಆರಾಮ್ ಬಂದ್ರೆ?
ಬಿಡ, ಬರೀ ನಿನ್ ಬೈದ ಆತ.
ಆ
ಬರ್ರಿ ಬರ್ರಿ.
ಬಂದೀವ್ ಬಂದೀವ್. ಊರೆಲ್ಲಾ ಸುತ್ತಾಕೆ ಕೆಸರು ತುಳ್ಕೊಂಡ ಹೊಲಸ್ ಮಾಡ್ಕೊಂಡ್ ಬರೋಣ. ಈಗ ಬಂದ್ರಿ ಬಂದ್ರಿ ಅಂತ ಬಂದೀವಿ. ಮನ್ಯಾಗ ಗಾಡಿ ಕಳ್ಸ್ಬಾರ್ದನ ನಮ್ಮನ್ ತರಾಕ?
ಒಟ್ಟ ಒಟ್ಟ ಚಾಲು ಮಾಡಿದೆ ನಾ. ಅವ್ರ ಕಟ್ಟಿ ಕಲ್ಲಿಗೆ ಹೋಗಿಲ್ಲ, ಕಟ್ಟಿ ಏರಿಲ್ಲ. ಅಕ್ಕ ಆರಾಮದ್ರಿ?
ಆರಾಮದಿಯಪ್ಪ? ಹಾ ಜಾನು, ಎಷ್ಟು ದೊಡ್ಡಕ್ಕಾಗಿದೀವ, ಇಷ್ಟೋ ಇದ್ದಿ, ಇಷ್ಟೊತ್ರ ಆಗಿದ್ದಿ ನೋಡು ನೋಡು ಹೆಂಗಾಗ್ಯಾಳ ನನ್ನ ಮೊಮ್ಮಗಳು. ಹಾ
ಆಕೆ ಯಾರ್ ಜನ ಹೇಳು, ನನ್ ಜನ ಆಯ್.
ಓ ಆರಾಮ.
ಆರಾಮದಿ
ಚಿಚಿ ಬಾಯ್ತ. ಏ ಹುಚ್ಚಿ, ಅವರು ಹಳ್ಳಿಯಾಗ ಬೆಳ್ದಾರ, ನೀನು ಸಿಟಿಯಾಗ ಬೆಳ್ದಕ್ಕಿ. ಅವ್ರನ್ನ ಹೋಗಿ ಹೆಂಗ್ ತೆಕ್ ಬಿಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಹೋಗಿ ತೆಕ್ಕಿ ಬಿಡ್ದ ಹೋಗಿ.
ಮಮ್ಮಿ, ಆಯಿ ಮಾತಾಡ್ಸಿದಳ, ಅದಕ್ಕ ಮಾತಾಡ್ಸಿದೆ. ಏನಾಯ್ತ ಅದಕ್ಕ?
ಆಯಿ ಮಾತಾಡ್ಸ್ತಾಳ, ಆಯಿನ ಹೋಗಿ ತೆಕ್ಕಿ ಬಿಡ್ಕೊಂಡ್ ಕುಂಡ್ರ. ಆಯಿ ವಾಸ ನೋಡ್.
ನೋಡ್ದಿನಪ್ಪ ಆ ಬಿನ್ನನ್ಗತಿ ಹೆಂಗ್ ಮಾಡ್ತಾಳ ನನ್ನ ಮೊಮ್ಮಗಳು. ನನ್ನ ಮಾತಾಡ್ಸ್ತಾರ ಮುಟ್ಟ ಬೇಡಕಿನತ್ತ. ಹೋದ್ರಿ ಹಳೆ ಬದ್ರಿ ಒಂದಾಳ ನನ್ನ ಮನೆಗೆ ಬರಕಿದಾಳಕಿ ಮೊಮ್ಮಗಳ, ಹೌದಿಲ್ಲ?
ಆಯ್ ನೀ ಸುಮ್ಮನೆ ಬರೀ ಅವ್ರಿಗೆ ಬೈದ ಮಾಡ್ತಿಲ್ಲ. ಅವರು ಸಿಟಿಯಾನ ಮಂದಿ, ಅವರು ಅಂದ್ರೆ ಸಿಸ್ಟಮೆಟಿಕ್ ಇರ್ತಾರೆ. ಅದಕ್ಕ ಅವ್ರು ಹಂಗ ಹಾವ್ ಮಾಡ್ತಾರ. ಹಂಗೆಲ್ಲ ಒದರೇಬೇಡಿ, ಬರೀ ನಿಂದ ಬರೀ ಇದಾತ.
ಏನ ಸಿಟ್ಯಾಗ ಬೆಳೆದ್ರ ಏನ ಎರಡು ಕೊಂಬ ಬಂದಿರ್ತಾವನ? ಈಕೇನ ಈಕ ಯಾರ್ ಗೊತ್ತೈತೇನ? ಇದು ನಾ ತಂದ ನಾ ಇದು ಆ ನಾ ತಂದ್ ಹುಡ್ಕ್ಯಾಡಿ ಎಲ್ಲಿ ಬಿದ್ದಿತ್ತೇನೋ ತಂದ ನಮ್ ತಮ್ಮಗ್ ಕಟ್ಟಿನಿ. ಈಕಿದ ಇಟ್ಟು ಮೆರವಣಿಗೆ ಮಾಡ್ತಾಳ. ನಾಳೆ ನನ್ನ ಮೊಮ್ಮಗಳು ಬರ್ಲಿ ಬಾ, ಈಕಿನ ನೋಡ್ತಾನ ಒಂದ್ ಕೈ.
ಇರ್ಲ ಅವ್ರ ತಾವೇ ತಗೋ.
ಹ್ಮ್ ಇರ್ಲ.
ನಿಂದ ಬರೀ ಒಟ್ಟ ಮಾತಿತ್ರ ಗುದ್ದಾಕ ಹೊಡ್ತಿಲ್ಲ, ಸೊಮ್ಮೆರ.
ಮತ್ತ ನಾವೇನ್ ಕಮ್ಮಿ ಆಗಿದ್ವಿ? ಎದರಾ ಕಡಿಮೆ ಇದೀವಿ?
ಏ ನಿನ್ನ ಅವ್ನು ಬಾಯ್ ಮುಚ್ಚಟ.
ಅವ್ರ್ಗ್ ಹೇಳು.
ದೊಡ್ಡ ದೊಡ್ಡ ಹೇಳ್ತಿದ್ರಲ್ಲ, ನಮ್ಮ ಅಕ್ಕ ಹಂಗ ನಮ್ಮ ಅಕ್ಕ ಹಿಂಗ ಅಂತ ಹೇಳಿ. ನಿಮ್ಮ ಅಕ್ಕಗ ನಮಗ ಬರಾಕ ಒಂದ್ ಗಾಡಿ ಸದ ಕಳ್ಸಲಿಲ್ಲ. ಇದ ನಿಮ್ಮ ಅಕ್ಕನ ಪವರ್.
ಏಯ್ ಏನ್ ನಡ್ಸಿದಿ? ಒಟ್ಟ ಒಟ್ಟ ಅಲ್ಲಿ ಪೇಟ್ಯಾಗ ನಡ್ಸಿದಂಗ ಇಲ್ಲಿ ಹಳ್ಳಿ ಒಳಗ್ ನಡ್ಸಿದಿ. ನಮ್ಮ ಅಕ್ಕ ಹೇಳುದು ಬರೋಬರೈತಿ.
ಮಮ್ಮ ಬರೇ ನಮ್ಮ ಅಕ್ಕಗನ ಒಟ ಒಟ ಅಂತ ಬೈತಿ. ಜಾನು ಏನಾರ ನಮ್ಮ ಊರಿಗೆ ಬರ್ತನ ಅಂದ್ರೆ ಒಂದು ದೊಡ್ಡ ಕಾರ್ ಕೊಟ್ಟು ಕಳಿಸ್ತಿದ್ನ್ಯಾ. ಕಾಂಜಿ ಪಿಂಜಿ ಹಳ್ಳಿ ಕರ್ಕೊಂಡ್ ಬಂದ ನಮ್ಮ ಅಕ್ಕನ ಮೇಲೆ ಇರಡಾಗ್ತಿದಿ.
ರವಿ, ನಿನ್ಗ ಯಾರು ಆಹ್ವಾನ ಕೊಟ್ಟಿರ್ಲಿಲ್ಲ ಬಾ ಅಂತ ಹೇಳಿ. ನಾಯಿಯಿಂದ ಬಾಲ್ ಬೆನ್ ಹತ್ತದಂಗ ಬಂದಿದಿ ನಮ್ಮ ಮಮ್ಮಿಯಿಂದ. ಸುಮ್ ಕುಂಡ್ರ. ಮಮ್ಮಿ, ನಿನಗರ ತಿಳಿಯಂಗಿಲ್ಲ, ನಾವಿನ್ ಇಲ್ಲೇ ಪರ್ಮನೆಂಟ್ ಆಗಿ ಇರಕ್ ಬಂದೀವಿ, 4 ದಿನ ಇರಕ್ ಬಂದೀವಿ. ಸುಮ್ಮ ಇಲ್ಲಿ ಅಡ್ಜಸ್ಟ್ ಆಗಿ ಹೋಗುದಿರ್ತೈತಿ. ಅದು ಬಿಟ್ಟು ಹಂಗಿರ್ಬೇಕು ಹಿಂಗಿರ್ಬೇಕು ಅಂದ್ರ
ಏನ್ ಹೇಳ್ತೀನಿ ನೀನು? 4 ದಿವ್ಸನು 5 ದಿವ್ಸನು ಅಂತ ಹೇಳಿ ಈ ಹೊರಗ್ ನಿತ್ರ ವಾಸ್ ಬರಾಕತ್ತ ಗಮ್ ಅಂತ ಹೇಳಿ. ಇಲ್ಲಿ 2 ಸೆಕೆಂಡ್ ಕೂಡ ನನಗೆ ಇರಾಕ ಆಗುದಿಲ್ಲ ನೋಡ್. ನಾನ್ ನಿನಗ್ ಹೇಳ್ತನ, ಬರೇ 2 ದಿವ್ಸ ಇರಾಕಿ ನಾನ. 2 ದಿವ್ಸಕ್ಕೆ ವಾಪಸ್ ನಮ್ಮ ಊರಿಗೆ ಹೋಗುನು.
ಏ ಬಲ್ಬದ್ರಿ, ಮಾತಾಡ್ಕೊತ ನಿಂದಿರ್ತೆ ಮಾತಿನ ಮಲ್ಲಿ ಬಾ ಒಳಗ ಬಾ ಜಾನು, ನಡಿ ನಡಿಯಪ್ಪ.
ನಡ್ರಿಕ್ಕ.
ರೊಟ್ಟಿ ಅಂತ ಪಲ್ಯ ಅಂತ ಉಂಟಿರ್ತೀವಿ. ಛೇ, ಒಂದ್ ಉಪ್ಪಿಲ್ಲ, ಒಂದ್ ಖಾರ ಇಲ್ಲ, ಒಂದ್ ಹುಳಿ ಇಲ್ಲ.
ರೊಟ್ಟಿ ರುಚಿ ಆಗಿಲ್ಲ ಅಂತಾಳ ನಿಮ್ಮವ್ವ. ಅಲ್ಲ, ರೊಟ್ಟಿ ರುಚಿ ನಿನಗೇನ್ ಗೊತ್ತೈತೆ? ರೊಟ್ಟಿ, ಪುಂಡಿ ಪಲ್ಲಿ, ಹಸಿ ಚಟ್ನಿ, ಕೆನ್ನಿ ಮೊಸರ ತಿಂದ್ರ ಯಾವ ಶುಗರ್ ಅಲ್ಲ, ಅದ್ ಯಾವ್ದು BP sugar ಯಾವ್ದು ಸನೇಕ್ ಬರಂಗಿಲ್ಲ. ನಿಮ್ದೈತ್ ನೋಡ ಪ್ಯಾಟ್ಯಾಗ ಒಂದ್ ಪಾವ್ ಕಿಲೋ ಅಕ್ಕಿ ಹಾಕುದು, ಅದ್ರಾಗ ಸಾಂಬಾರ್ ತುರುದು, ಗರ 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 ತಿರುವಿ ಅದನ್ನ ತಿಂದ ನೋಡ ಪಾವ್ ಕಿಲೋ ಪಾವ್ ಕಿಲೋ ಆಗಿರಿ. ನಮಗತೆ ಎದ್ರೇನ ಬರ್ರಿ, ಗುಡ್ಡದಾಗ ಕಲ್ ಹೊರಸ್ತನ, ಹೊರ್ತಿರ ನೋಡುನು.
ಅಕ್ಕ, ನೀ ಮಾತಾಡೋದು ಕರೆಕ್ಟ್ ಐತ್ ನೋಡ.
ಹೌದಪ್ಪ.
ಹೆಂಗ ಕರೆಕ್ಟ್ ಅಂದ್ರ ಪಾಕಿಲೋ ಕಂಡಿಲ್ಲ ಮೇಯಾಗ ರೊಟ್ಟಿ ತಿಂದು ಗೊತ್ತಿಲ್ಲ, ಅನ್ನ ಉಂಡು ಉಂಡಿದ್ರು ಸುರುಪ್ ನೋಡಿ ಹೆಂಗೈತಿ.
ಹಾ, ಇಲ್ಲ. ಹೆಂಗಾಗೈತ್ ನೋಡ.
ನಾ 8 ದಿವಸಕ್ಕೊಮ್ಮೆ ಶುಗರ್ BP check ಮಾಡ್ಸೋದ, ಇದಕ್ಕಾಗಿ ನಾ ಮಾಡಿದ್ದೆಲ್ಲ ಇದಕ್ಕ ಹಾಳಾಗೈತಿ.
ಹಾ, ಅದೇನು ಗೊತ್ತೈತಿ.
ಹೌದಪ್ಪ, ಆ ಫಾರಿನ್ ಒಳಗ ಪಿಜ್ಜಾ ಬರ್ಗರ್ ಎಲ್ಲಾ ಸಿಗ್ತೈತ್ಲಾ. ಆಮೇಲೆ ಈ ಬೆಂಗಳೂರೊಳಗ ಆ ಪಲಾವ ಈ ಪಲಾವ ಎಲ್ಲಕ್ಕಿನ ಇವತ್ತ ಆಯಿ ಮಾಡಿದ ಅಡ್ಗಿನ ಚಂದಿತ್ತ.
ಬಂಗಾರಿ ನೋಡು.
ಜಾನು, ನಮ್ಮ ಆಯಿ ನಾನು ರೊಟ್ಟಿ ಮಾಡಿ ತಿನ್ಸ ನಾನು ಕಟ್ಸಲ್ಲ ಹಿಂಗದಾವ.
ಹಾ, ಕೈ ರೊಟ್ಟಿ ಮಾಡಿ ಬೆಣ್ಣೆ ಹಾಕಿ ಮುಟ್ಟಿಗೆ ಮಾಡಿ ತಿನ್ಸೇನ್ ನನ್ನ ಮೊಮ್ಮಗಗ.
ಹ್ಮ್
ನೋಡ್ದೆ ತಮ್ಮ ಹೆಂಗ್ ಮಾತಾಡ್ತಾವ, ಎಲ್ಲ ಒಂದಾಗಿ ನಮಗ ನಾಯಿ ಕಚ್ಚಾಡ್ದಂಗ್ ಮಾಡಾಕತ್ತಾವ ನಮ್ಮನ್ನ.
ನೋಡಕ್ಕ, ಜಾನು ನನಗ್ ಬೇವಿನಕಾಯಿ ಅಂದ್ರ ಇದೇ ಡಾಗ್ ಅಂದ್ರ ಹಂಗ ಸಡ್ಲ್ ಬಿಡ ಅಂತ ಈಗ ಮೈ ಮೇಲೆ ಬರಾಕ್ತಾಳ.
ಹಾ, ಇನ್ನ ಏನ್ ಮಾತಾಡ್ತಾವ ಯಾಂಬ ನೀವು? ಇವಕ್ ಏನ್ ಗೊತ್ತ ನಮ್ಮ ಬೆಲೆ?
ರಾಜಾ, ನಮ್ ಹುಲಿ ಹೋಗಿ ನಿನ್ನ ತೋಟ ತೋರ್ಸ್ಕೊಂಡ್ ಬರ್ತೈತಿ. ಏನ ಬುಲೆಟ್ ಪಟ ಪಟಿ ಮ್ಯಾಗ ಹಂಗ ಅಲ್ಲ, ಇದನ್ನೇನ್ ಮಾಡ್ತಿ, ಹೊಲ ಹೊಲ ಒದರ್ತೈತಿ ನಿಮ್ಮ ಅವ್ವನ್ ತಗೊಂಡ. ಏನ ಹೋಗಿ ಚಂದಂಗೆಲ್ಲ ತೋಟ ನೋಡ್ಕೊಂಬಾ. ಹಾ, ಹಂಗ ಊರೆಲ್ಲ ಸುತ್ತಾಡ್ಕೊಂಡ್ ಏನ್ರ ತಿನ್ಕೊಂಡ್ ಬಂದ್ಬಿಡ್ರಿ. ಹಾ
ಆಯ್ತಜ್ಜಿ.
ಹ್ಮ್
ರಾಜಾ, ಹೋಗ್ ಕರ್ಕೊಂಡ್ ಬಾರಪ್ಪ.
ಹಾ ಹಾ, ಅವ ಯಾಕೆ ಕರ್ಕೊಂಡ್ ಹೋಗ್ಬೇಕು ಜಾನು? ನಾ ಇಲ್ಲ ಕರ್ಕೊಂಡ್ ಹೋಗಕ ಅವ್ ಬೇಡ, ನಾನ್ ನೀನ್ ಹೋಗ್ ನಡಿ,
ಏ ತಮ್ಮ, ಏನ್ ಮಾತಾಡಕತ್ತಿದಿ? ಹಾ, ನಮ್ ಹೊಲ ನಿನಗೇನ್ ಗೊತ್ತೈತಿ? ಎಲ್ಲೆಲ್ಲ ಅದಾವ ಅಂತ ಗೊತ್ತೈತೇನ?
ನನ್ಗೆಲ್ಲಾ ಗೊತ್ತೈತಿ.
ಏನ್ ಗೊತ್ತೈತಿ? ಎಲ್ಲಾರ ಪ್ಯಾಟ್ಯಾಗ ಬುರ್ರ ಅಡ್ಡಾಡ್ದಂಗ ಅಲ್ಲ. ನನ್ನ ಮೊಮ್ಮಗ ಎಲ್ಲಾ ಕಡೆ ಹೋಗಿ ತೋರ್ಸ್ಕೊಂಡ್ ಬರ್ತಾನ. ಈ ದಂಡಿ ಹಿಡ್ದ ಆ ದಂಡಿ ತನ ನಮ್ ಹೊಲ ಐತಿ. ಎಲ್ಲೈತಿ ನಿನಗೇನ್ ಸುಡಗಾಡ್ ಗೊತ್ತೈತೆ?
ಏ ನೀ ಸುಮ್ಕೊಂಡ್ರ ನಿಮ್ ಅವು ನಿಮ್ ರಾಜು ಏನ್ ಹೋಗುದ್ ಬೇಕಾಗಿಲ್ಲ, ನನ್ ತಮ್ಮ ಹೋಗಿ ತೋರ್ಸ್ಕೊಂಡ್ ಬರ್ತಾನೆಲ್ಲ.
ಮಳ್ಳ ಸುಮ್ ಕೊಡ್ರ. ಎದಕ್ಕ?
ಅತ್ತೆ, ಇದು ಸಿಟ್ಯಾಗ AC car ಬೊಮ್ಮ ತೊಡ್ದಂಗ ಅಲ್ರಿ.
ಹಾ, ಯಾಟ್ ಹೇಳಕಿ
ಇಲ್ಲಿ ತೋಟ ಅಂದ್ರ ಮುಳ್ಳು ಇರ್ತಾವು, ಕೆಸರು ಇರ್ತೈತಿ, ಎಲ್ಲ ಇರ್ತೈತಿ, ನೋಡ್ಕೊಂಡ್ ಹೆಜ್ಜೆ ಇರ್ಬೇಕಾಕತಿ. ಇವಂಗೇನ್ ಗೊತ್ತೈತಿ, ಪಸಲ ಬರೀ ಹಿಂಗ್ ಹಾಕ್ತಾನು.
ಕೆಸರಾಗ ಬಿದ್ದದೇನ ಅಂತಾರ, ಹಂಗಾಗ್ ಬಂದಾನು.
ನಾನ್ ಪ್ರೀತಿ ಜಾನುನ ಅಗದಿ ಹಂಗ ಇಟ್ಕೊಂಡು ನಾನ ಹೋಗಿ ತಗೊಂಬರ್ತೇನ್ರಿ.
ಜಾನು, ನಿಮ್ಮ ಮಾವನ್ ಜೋಡಿ ಹೊಕ್ಕಿಲ್ವಾ?
ಜಾನು, ನಾ ಹೇಳುದು ಚೆನ್ನಾಗ್ ಕೇಳಿ. ನೀನು ನಮ್ ತಮ್ಮನ್ ಕೂಡ ಹೋಗ. ನಮ್ಮ ತಮ್ಮ ನಿನಗೆಲ್ಲ ತಿರುಗಾಡಿ ತೋರ್ಸ್ಕೊಂಡ್ ಬರ್ತಾನ. ನೀನ ಕೂದಲು ಕೊಂಕ್ ಮಾಡದಂಗ ತೋರ್ಸ್ಕೊಂಡ್ ಬರ್ತಾನ.
ಮಮ್ಮಿ, ಯಾರ್ ಜೋಡಿ ಹೋದ್ರ ಏನು, ನನಗ ಹೊಲ ನೋಡ್ಬೇಕಾಗೈತಿ. ಈಗೇನು ಇವನ್ ಜೋಡಿ ಹೋಗ್ಬೇಕಾ?
ಹೌದು,
ಆಯ್ತಾ ಬಾ.
ನಡಿ ಹೋಗುನು.
ಹೋಗಪ್ಪ ತಮ್ಮ, ತೋರ್ಸ್ಕೊಂಬ ಎಲ್ಲ ಚಂದಂಗ.
ಮತ್ತೆ ಎಲ್ಲ ತೋರ್ಸ್ಕೊಂಡ್ಬಿಡ್ತೀನಿ.
ಆಯಿ, ನಾ ತೋರ್ಸ್ರೇನು ಅವ್ ತೋರ್ಸ್ರೇನು ಎಲ್ಲ ಒಂದ. ಅವೇನೋ ತೋರ್ಸ್ತಾನ, ತೋರ್ಸ್ಕೊಂಡ್ ಬರ್ವಲ್ಲಕ್ಕ. ನಾನು ಅಲ್ಲಿ ಊರಾಗ ಒಂದ ನ್ಯಾಯ ಐತಿ, ಅದನ್ನ ಬಗೆಹರ್ಸ್ಕೊಂಡ್ ಬರ್ತಾನೆ.
ಆಯ್ತು,
ಹಾ, ನಾ ಹೋಗಿ ಬರ್ತೇನೆ. ಅತ್ತಿ ಮಾವಾರ, ನೀವಿಬ್ರು ರೆಸ್ಟ್ ಮಾಡ್ರಿ, ನಾನು ಒಂದ್ ಸ್ವಲ್ಪ ಹೋಗಿ ಬರ್ತೇನ್ರಿ.
ಆಯ್ತಪ್ಪ, ಹೋಯ್ ಬಾ.
ಹಾ ಆಯ್ತಾಯ್ತು.
ಹೋಗ್ಲಪ್ಪ.
ಹ್ಮ್.
ಅಮ್ಮ, ನೀನು ಸ್ವಲ್ಪ ವಿಶ್ರಾಂತಿ ತಗೋ. ಹೋಗ್ ಹೋಗ್ರವ, ಬರ್ರಿ ರೆಸ್ಟ್ ಮಾಡು.
ಚೈತ್ಯ, ಏನು ಮಗನ, ಮೊನ್ನೆಯಿಂದ ನಾನಾ ಕುಡ್ಸಾಕತ್ತೀನಿ, ನೀ ಏನು ಕುಡ್ಸಾವಿಲ್ಲ ಒಂದ್ಸಲಾರ.
ನಿನ್ನ ಕುಡ್ಸಿಲ್ಲ.
ಏ, ನೀ ಏನು ಕುಡಿಸ್ತಿ? ಮೊನ್ನೆಯಿಂದ ನಾನಾ ಕುಡ್ಸಾಕತ್ತೀನಿ ಮಗನ.
ಇವತ್ತಿನ ಟೈಮ್ ನಿಂದ ಐತಿ, ನೀ ಕುಡಿಸ್ಬೇಕು.
ಏ ನಿಂದಮ್ಮಪ್ಪ, ನಂದೇನಿಲ್ಲ.
ಏನು ಸಿಟ್ಯಾಗಿದ್ರ ಪಬ್ಬ, ಕ್ಲಬ್ಬ, ಡ್ರಿಂಕ್ಸ, ಸ್ವಿಮ್ಮಿಂಗ ಭಾರಿ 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 ಎಂಜಾಯ್ ಮಾಡ್ಬೋದಾಗಿತ್ತು. ಈ ಹಳ್ಳಿ ಕರ್ಕೊಂಡ್ ಬಂದಿ.
ಅದೇನ ಅಂತಾರಲ್ಲ, ಕತ್ತೆಗೇನ್ ಗೊತ್ತು ಕಸ್ತೂರಿ ವಾಸನೆ ಅಂತ, ಅಂತ ಕತ್ತೆ ನೀನು.
ಅಲ್ಲಿ ಜನು ನನಗರೆ ಕತ್ತಿ ಹಂದಿ ನಾಯಿ ಅಂತ ಬೈತಿ, ಅವ್ನ್ ನೋಡ್ರೆ ಮಾಮ ಅಂತೂ ಜಿಗುದು ಅವ್ನ ಮೇಲೆ ಹೊಕ್ಕಿ. ಹಿಂಗ್ಯಾಕ್ ನೀನು?
ನಿನಗ ನಾ ಮಾಮ ಅನ್ಬೇಕಾ? ಚಿಚಿ ಬಾ.
ಏನು ಇದು ಫಿಗರ್ ಯಾವ್ದು ಇದು? ಒಣಗಂಡ್ ಗಿಚ್ಚದಳಲ್ಲೋ.
ಏನ್ ಗಿಚ್ಚ ಐತಿ ಓ ದೋಸ್ತ ಇದು.
ಹಾ, ಹ್ಞೂ ಅವನ.
ಕಾಡ್ಸಿರ ಇಂಥದ್ ಕಾಡಿಸ್ಬೇಕು.
ಅಡಿ ಹೋಗು ನೋಡಿ.
ಅದಕ್ಕ ಹುಡುಗಿಯರ್ ಜಾಸ್ತಿ ಪ್ರೀತಿ ತೋರಿಸ್ಬಾರ್ದು.
ನಿನ್ ಯಾರ್ ತೋರಿಸಂದಾರು?
Hi baby, how are you?
ಅಯ್ಯೋ ರವಿ, ಯಾರ್ ರವಿ ಇವ್ರು?
ಜಾನು ಯಾರು ಇವ್ರೆಲ್ಲ? ಏಯ್ ಯಾರು ನೀವೆಲ್ಲ? ಏಯ್ ಏಯ್ ನಮ್ ಜಾನುನ ಯಾಕೆ ಬಿಟ್ಟಾಕ್ತಿರೋ?
ಏಯ್ ಹೋಗ.
ಏಯ್
ಏ ಏ ಯಾರ್ ನೀವಿಬ್ರು? ನಮ್ ರವಿ ಅಂದ್ರೆ ಏನ್ ಅನ್ಕೊಂಡ್ರಿ? ನನ್ನ ಸೆಕ್ಯೂರಿಟಿ ಗಾರ್ಡ್ ಅವ. ನಂದು ಒಂದು ಕೂದ್ಲೆಳಿನೂ ಕೊಂಕಾಗು ಬಿಡುದಿಲ್ಲ. ಬಂದಾರ ಇಲ್ಲಿ.
ಹೇಳ ಜಾನು, ಇನ್ನ ಹೇಳ ನನ್ ಬದಲ ಅವ್ರಿಗೆ ನಾ ಏನು ಅನ್ನೋದು ಹೇಳ ಅವ್ರಿಗೆ. ಏಯ್ ಇನ್ನೊಂದ್ ಕೈ ನೋಡ್ಕೋತ ನಿನ್ನ. ಏಯ್
ಮಗನ, ಅದು ನನ್ನ ಕೋಳಿ, ಇವತ್ತು ಚಿಕ್ಕನ್ ಮಾಡಿತನ ಬಿಡುದಿಲ್ಲ, ನನ್ನ ಹೆಕ್ಕಿ ಐತಿ ಅದು.
ರವಿ ರವಿ
ಏಯ್ ಏಯ್ ಬಿಡ್ರು. ಏ ನೀವ್ ಏನಾದ್ರು ಮಾಡ್ಕೊರಾಕಿನ ನನ್ ಬಿಟ್ಬಿಡ್ರು, ಬಿಡ್ರು.
ಜಾನು,
ಮಾಮ,
ಹತ್ತು ಗಾಡಿ ಹೊಲ ನೋಡ್ಬೇಕಂದ್ಲ, ನಾನು ತೋರ್ಸ್ಕೊಂಡ್ ಬರ್ತೀನಿ ಹತ್ತು.
ಯಾವ ಹೊಲನೂ ಬೇಡ ಏನು ಬೇಡ, ಮಾಮನಿಗೆ ಹೋಗುನ.
ಯಾಕ ಅನ್ಸ್ತಿ? ನಾ ನಿನ್ ಜೊತೆ ಇರೋ ಮಟ್ಟ ನೀನು ಯಾರು ಮುಟ್ಟಕ್ಕಾಗಲ್ಲ. ಹತ್ತು.